ಬಹು ಸಖ್ಯವಾಟೆ ಲಕ್ಷ್ಮೀ ವಿಲಾಸಿ ಬಹು ಸಾಖ್ಯವಾಟೆ ಶ್ರೀರಾಮಧ್ಯಾತ ಮನಿಕಷ್ಟಮೋಠೆ ಶ್ರೀರಾಮಧ್ಯಾತ ಮನಿಕಷ್ಟಮೋಠೆ ಪ್ರಪಂಚವಾರ್ತಾ ವದತ ವಿಠೇನ ಪ್ರಪಂಚವಾರ್ತಾ ವದತ ವಿಠೇನ ತುಜ ವಿಣ ರಾಮ ಮಜ ಕಂಠವೇನ ತುಜ ವೀಣ ರಾಮ ಮಜ ಕಂಠವೇನ ತುಜ ವೀಣ ರಾಮ ಮಜ ಕಂಠವೇನ ರಾಮ ಹರೇ. ಸಕಲ ವಿದ್ಯಾಪ್ರದೆ ಸರ್ವ ಸಂಪತ್ಪ್ರದೆ ಸರ್ವ ಸಮ್ಮೋಹನೆ ಶಾರದೆ ಬ್ರಹ್ಮಾಣಿ.
ಸಕಲ ವಿದ್ಯಾಪ್ರದೆ ಸರ್ವ ಸಂಪತ್ಪ್ರದೆ ಸರ್ವ ಸಮ್ಮೋಹನೆ ಶಾರದೆ ಬ್ರಹ್ಮಾಣಿ.
ಸಕಲ ವಿದ್ಯಾಪ್ರದೆ ಸರ್ವ ಸಂಪತ್ಪ್ರದೆ ಸರ್ವ ಸಮ್ಮೋಹನೆ ಶಾರದೆ ಬ್ರಹ್ಮಾಣಿ.
ಸಕಲ ವಿದ್ಯಾಪ್ರದೆ ಸರ್ವಸಂಪತ್ಪ್ರದೆ ಸರ್ವ ಸಮ್ಮೋಹನೆ ಶಾರದೆ ಬ್ರಹ್ಮಾಣಿ.
ಶ್ವೇತವಸ್ತ್ರವ ಧರಿಸಿ ಶ್ವೇತ ಕಮಲವ ಹಿಡಿದು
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 ವೀಣೆಯನು ನುಡಿಸುತ್ತಿಗ ವಾಣಿ ಶರ್ವಾಣಿ.
ವೀಣೆಯನ್ನು ನುಡಿಸುತ್ತಿಹ ವಾಣಿ ಶರ್ವಾಣಿ. ಸಕಲ ವಿದ್ಯಾಪ್ರದೆ ಸರ್ವ ಸಂಪತ್ಪ್ರದೆ ಸರ್ವ ಸಮ್ಮೋಹನೆ ಶಾರದೆ ಬ್ರಹ್ಮಾಣಿ.
ಜ್ಞಾನ ಪುಸ್ತಕ ಧರಿಸಿ ಹಂಸವಾಹಿನಿಯಾಗಿ
ಜ್ಞಾನ ಪುಸ್ತಕ ಧರಿಸಿ ಹಂಸವಾಹಿನಿಯಾಗಿ
ವ್ಯಾಸ ಪ್ರೇರಣಿಯಾದೆ ಬ್ರಹ್ಮಿಣಿ ಬ್ರಹ್ಮಾಣಿ.
ವ್ಯಾಸ ಪ್ರೇರಿಣಿಯಾದೆ ಬ್ರಹ್ಮಿಣಿ ಬ್ರಹ್ಮಾಣಿ.
ಯಾದೆ ಬ್ರಹ್ಮಿಣಿ ಸಕಲ ವಿದ್ಯಾಪ್ರದೆ ಸರ್ವ ಸಂಪತ್
ಸಕಲ ವಿದ್ಯಾಪ್ರದೆ ಸರ್ವ ಸಂಪತ್ಪ್ರದೆ ಸರ್ವ ಸಂಮೋಹನೆ ಶಾರದೆ ಬ್ರಹ್ಮಾಣಿ.
ಶಾರದೆ ಅಂಬ. ಐಂ ಬೀಜ ರೂಪಿಣಿ ವರ್ಣ ಸಂಶೋಭಿನಿ,
ಐಂ ಬೀಜರೂಪಿಣಿ ವರ್ಣ ಸಂಶೋಭಿನಿ,
ಐಂ ಬೀಜ ರೂಪಿಣಿ ವರ್ಣ ಸಂಶೋಭಿನಿ,
ಐಂ ಬೀಜರೂಪಿಣಿ ವರ್ಣ ಸಂಶೋಭಿನಿ,
ತತ್ವಾರ್ಥ ಮಾತೆ ಸಚ್ಚಿದಾ ನಂದಿನಿ.
ತತ್ವಾರ್ಥ ಮಾತೆ ಸಚ್ಚಿದಾ ನಂದಿನಿ. ಸಕಲ ವಿದ್ಯಾಪ್ರದೆ ಸರ್ವ ಸಂಪತ್ಪ್ರದೆ ಸರ್ವ ಸಂಮೋಹನೆ ಶಾರದೆ ಬ್ರಹ್ಮಾಣಿ. ಸಕಲ ವಿದ್ಯಾಪ್ರದೆ ಸರ್ವ ಸಂಪತ್ಪ್ರದೆ ಸರ್ವ ಸಂಮೋಹನೆ ಶಾರದೆ ಬ್ರಹ್ಮಾಣಿ.
ಶಾರದೆ. ಬ್ರಹ್ಮನು ನಾರದನಿಗೆ ಭಕ್ತಿ ತತ್ವವನ್ನು ಉಪದೇಶ ಮಾಡಿದ. ನಾರದ ಭಕ್ತಿಸೂತ್ರಗಳನ್ನು ರಚನೆ ಮಾಡಿದ. ಭಕ್ತರ ಪೈಕಿ ಸರ್ವೋತ್ತಮವೆಂಬ ಹೆಸರು ಕೂಡ ಪಡೆದ. ಸ್ವಲ್ಪ ಕಾಲದ ನಂತರ ನಾರದನಿಗೆ ಇದ್ದಕ್ಕಿದ್ದ ಹಾಗೆ ಕಠಿಣ ತಪಸ್ಸು ಮಾಡತಕ್ಕಂಥ ಮನಸ್ಸಾಯಿತು. ಇಲ್ಲಿಂದ ನಾರದನ ಕತೆ ಒಂದು ಹೊಸ ತಿರುವನ್ನು ಪಡೀತು. ಆ ತಿರುವಿನಲ್ಲಿ ಶ್ರೀಹರಿಯು ನಾರದನಲ್ಲಿ ಲೇಷ ಮಾತ್ರದಲ್ಲಿ ಇದ್ದ ಗರ್ವವನ್ನು ತೆಗೆದು ಪೂರ್ಣ ಭಕ್ತನನ್ನಾಗಿ ಮಾಡ್ತಾನೆ. ಶಿವನು ಮನ್ಮಥನನ್ನು ಸುಟ್ಟು ಹಾಕಿದ್ದ ಸ್ಥಳದಲ್ಲಿ ನಾರದ ತಪಸ್ಸು ಮಾಡಲು ಕುಳಿತ. ಇಂದ್ರನು ಅಪ್ಸರೆಯರನ್ನು ಕಳಿಸ್ತಾನೆ. ಆ ಸ್ಥಳದಲ್ಲಿ ಮನ್ಮಥನ ಕುಚೇಷ್ಟೆಗಳು ಅಲ್ಲೇನೂ ಏನೋ ಕೆಲಸ ಮಾಡಲಿಲ್ಲ ಎಂದು ಶಿವನ ಶಾಪ ಇದ್ದಿದ್ದರಿಂದ ನಾರದನಿಗೆ ತಪೋಭಂಗ ಆಗಲೇ ಇಲ್ಲ. ಆದರೆ ಆ ವಿಷಯ ತಿಳಿದೇ ನಾರದ ತನ್ನ ತಪಶ್ಶಕ್ತಿಯಿಂದ ತಾನೇ ಕಾಮನನ್ನು ಗೆದ್ದೆ ಅಂದ ಗರ್ವ ಪಡೆದ. ತಾನು ಮನ್ಮಥನನ್ನು ಗೆದ್ದುಬಿಟ್ಟೆ ಅಂದ ಶಿವನ ಹತ್ರ ಬ್ರಹ್ಮನ ಹತ್ರ ಹೋಗಿ ಕೊಚ್ಕೊಂಬಿಟ್ಟ. ಸುಮ್ಮನೆ ಇರಬಾರ್ದ, ನಾನು ಕಾಮನನ್ನು ಗೆದ್ದುಬಿಟ್ಟಿದ್ದೀನಿ ಪ್ರಭು ಅಂದ. ಸಂತೋಷದಿಂದ ವಿಷ್ಣುವಿನ ಹತ್ರ ಹೋಗ್ಬಿಟ್ಟು ಸ್ತುತಿ ಮಾಡ್ತಾ ತಾನು ಮನ್ಮಥನನ್ನು ಗೆದ್ದಿರುವುದಾಗಿ ವಿಷ್ಣುವಿನ ಬಳಿಯು ಕೊಚ್ಕೊಂಬಿಟ್ಟ ಇದ್ದಕ್ಕಿದ್ದಾಗೆ. ಇವನಿಗೆ ಸರಿಯಾಗಿ ಮನವರಿಕೆ ಮಾಡಬೇಕು ಅಂತ ಅಂದ್ಕೊಂಡು ವಿಷ್ಣು ಒಂದು ಉಪಾಯವನ್ನು ಹುಡ್ತಾನೆ.
ನಾರದ ತಿರುಗಾಡ್ತಕ್ಕಂಥ ದಾರಿಯಲ್ಲಿ ಒಂದು ಹೊಸ ನಗರವನ್ನು ಸೃಷ್ಟಿ ಮಾಡ್ತಾನೆ ಪರಮಾತ್ಮನು. ಆ ನಗರದ ರಾಜನು ನಾರದನನ್ನು ಆಧರಿಸಿ ತನ್ನ ಮಗಳಾದ ಶ್ರೀಮತಿಗೆ ಸ್ವಯಂವರವನ್ನು ಏರ್ಪಡಿಸುವುದಾಗಿ ನಾರದನ ಆಶೀರ್ವಾದ ಮಾಡಬೇಕಂತ ಕೇಳ್ಕೊಳ್ತಾನೆ. ಶ್ರೀಮತಿಯನ್ನು ನೋಡ್ತಾಲೇ ನಾರದನು ಮೋಹಕ್ಕೆ ಒಳಗಾಗಿಬಿಟ್ಟ. ನೇರವಾಗಿ ವಿಷ್ಣುವಿನ ಹತ್ರ ಹೋಗಿ, ನಿನ್ನ ರೂಪವನ್ನು ನನಗೆ ಕೊಡು, ನಾನು ಶ್ರೀಮತಿಯನ್ನು ಮದುವೆ ಮಾಡಿಕೊಳ್ಬೇಕು ಅಂತ ಕೇಳ್ತಾನೆ. ಶ್ರೀಹರಿ ಹಾಗೆ ಆಗಲಿ ಅಂತ ಹೇಳಿ ದೇಹವೆಲ್ಲ ತನ್ನ ಹಾಗೆ ಮಾಡಿ ಮುಖ ಮಾತ್ರ ಕೋತಿ ಮುಖ ಮಾಡಿದೆ. ಸ್ವಯಂವರದಲ್ಲಿ ನಾರದನಿಗೆ ಪರಾಭವವಾಗಿ ಬಿಡ್ತು. ಕೋತಿ ಮುಖ ಕೋತಿ ಮುಖ ಯಾರು ಒರೆಸ್ತಾರಿಯಾ? ಆ ಹೋ ಅನ್ನುತ್ತೆ ಕೋತಿ ಮುಖ. ಆಗ ವಂಚಿತೋಸ್ಮಿ ಹರಿಣ ನ ಸಂಶಯೋ ಪ್ರೇಮ ಭಾವ ವಿಧುರೇಣ ಮಾಯಿನ ಪ್ರೇಮ ಭಾವ ವಿಧುರೇಣ ಮಾಯಿನ ವಿಷ್ಣು ಭಕ್ತಿ ಮತುಲಾಂ ವಿತನ್ಮತ ವಿಷ್ಣು ಭಕ್ತಿ ಮತುಲಾಂ ವಿತನ್ಮತ ಹಾ ಮಯೈವ ಫಲಂ ಮಾಪ್ತ ಮೀ ದೃಶಂ ಮೀ ದೃಶಂ. ಶ್ರೀಹರಿಗೆ ಪ್ರೇಮ ಅಂದರೆ ಏನು ಅಂತ ಗೊತ್ತಿಲ್ಲ. ಹ್ಞೂ ಅವನೊಬ್ಬ ಮಾಯಾವಿ. ಆದ್ದರಿಂದಲೇ ನನ್ನಂತಹ ವಿಷ್ಣು ಭಕ್ತನಿಗೂ ಮೋಸ ಮಾಡಿಬಿಟ್ನಲ್ಲ. ಅಷ್ಟೊಂದು ಭಕ್ತಿಗಿರುವ ನನಗೆ ಇಂತಹ ಫಲ ಸಿಕ್ತಲ್ಲ, ಎಂಥ ಅನ್ಯಾಯ. ಅವನಿಗೆ ಈ ಭಾವನೆ ಬಂದ ಕೂಡಲೇ ಅವನು ಉಗ್ರನಾದ. ಶ್ರೀಹರಿಗೆ, ನಿನಗೆ ಭಾರ್ಯ ವಿಯೋಗ ಉಂಟಾಗಲಿ, ಆಗ ನೀನು ಕೋತಿಗಳ ಸಹಾಯವನ್ನೇ ಕೋರ್ತೀಯ ಅಂತ ಶಾಪ ಕೊಟ್ಟು ಬಿಡೋದೇ. ನಾರದನು ಕೊಟ್ಟ ಈ ಶಾಪ ರಾಮಾವತಾರಕ್ಕೆ ಒಂದು ಮುಖ್ಯವಾದ ಕಾರಣ ಆಯಿತು. ಆಗ ವಿಷ್ಣುವು ನಾರದನಿಗೆ ಶಿವತತ್ವವನ್ನು ಬೋಧನೆ ಮಾಡ್ತಾನೆ. ತಾನು ಮನ್ಮಥನನ್ನು ಗೆಲ್ಲಲಿಲ್ಲ ಎನ್ನತಕ್ಕಂಥ ವಿಷಯ ಆಗ ನಾರದನಿಗೆ ಮನವರಿಕೆ ಆಯಿತು. ಹೀಗೆ ಶ್ರೀಹರಿಯು ಮಾಡಿದ ಬೋಧನೆಯಿಂದ ನಾರದನ ಗರ್ವ ಅಡಗಿಬಿಡಿತು. ಅವನ ಭಕ್ತಿ ಸುಸ್ಥಿರವಾಯಿತು. ನಾರದನ ಚರಿತ್ರೆಯಲ್ಲಿ ಇನ್ನೊಂದು ವಿಚಿತ್ರವಾದ ಸನ್ನಿವೇಶ ನಡೀತು. ಒಂದು ಸಾರಿ ನಾರದನು ವಿಷ್ಣು ಲೋಕಕ್ಕೆ ಹೋದಾಗ ಲಕ್ಷ್ಮೀದೇವಿಯು ತಲೆ ಬಗ್ಗಿಸಿಕೊಂಡು ಒಳಗೆ ಹೊರಟು ಹೋಗ್ಬಿಡ್ತಾಳೆ. ಇದೇನು ಹೀಗೆ ಎಂದು ಅಂತ ಯೋಚನೆ ಮಾಡ್ತಾನೆ, ಇದೇನು ಹೀಗಾಗೋಯ್ತು, ಯಾಕೆ ಹೀಗೆ ಹೊರಟೋದ್ಲಲ್ಲ ಅಂತ. ನಾರದನ್ ಕೇಳಿದಾಗ ವಿಷ್ಣು ಮಾಯೆ ಅನ್ನೋದು ಯಾವಾಗ ಏನು ಮಾಡ್ತದೋ ಹೇಳೋಕ್ಕಾಗಲ್ವಲ್ಲ, ಆದ್ದರಿಂದ ಎಲ್ಲರೂ ಜಾಗರೂಕತೆ ಆಗಿರ್ತಕ್ಕಂಥದ್ದು ಒಳ್ಳೆಯದು ಅಂತ ಶ್ರೀಹರಿ ಹೇಳ್ತಾನೆ. ನಾನು ಅದನ್ನು ಗೆದ್ದಿದ್ದೇನೆ ಬಿಡು ಅಂದ್ಕೊಂಡ ನಾರದ ಅಂದ್ಕೊಂಡ್ಬಿಟ್ಟ. ವಿಷ್ಣು ನಾರದನನ್ನು ಗರುತ್ಮಂತನ ಮೇಲೆ ಕೂರಿಸ್ಕೊಂಡು ವಿಹಾರಕ್ಕೆ ಹೊರಟ. ಕನ್ಯಾಕುಬ್ಜ ಎಂಬ ಪ್ರಾಂತ್ಯದಲ್ಲಿ ಒಂದು ಸರೋವರ ಇತ್ತು. ಆ ಸರೋವರದಲ್ಲಿ ಸ್ನಾನ ಮಾಡಿ ಮೇಲೆ ಬಂದಾಗ ನಾರದ ಹೆಂಗಸಾಗ್ಬಿಟ್ಟಿದ್ದ. ಶ್ರೀಹರಿ ಗುರುತು ಸಿಗಲಿಲ್ಲ. ಮಹಾವಿಷ್ಣು ಅಲ್ಲಿಂದ ಹೊರಟೋಗ್ಬಿಟ್ಟ. ಯಾರು ಹೆಂಗಸು ಯಾರು ಸ್ನಾನ ಮಾಡ್ಕೊಂಡು ಬರ್ತಾಳೆ, ನಾನ್ಯಾಕೆ ಇರಬೇಕು ಅಂತ ಹೊರಟೋಗ್ಬಿಟ್ಟ. ಶ್ರೀ ಆಗಿದ್ದ ನಾರದನನ್ನು ನೋಡಿ ತಾಳಧ್ವಜ ಎಂಬ ರಾಕ್ಷಸನು ಮೋಹಿಸಿಬಿಟ್ಟ, ಹಿಂದೆ ಬಿದ್ದುಬಿಟ್ಟ. ಸ್ವಲ್ಪ ಕಾಲದ ನಂತರ ಶತ್ರುರಾಜರು ಬಂದು ಈಕೆ ಮಕ್ಕಳನ್ನೆಲ್ಲ ಕೊಂದಾಕ್ಬಿಟ್ರು. ಶ್ರೀರೂಪದಲ್ಲಿದ್ದ ನಾರದ ವಿಲಾಪ ಮಾಡ್ತಿದ್ದಾನೆ. ಆಗ ಪುತ್ರವರ ಮನೋಜ್ಞ ವದನ, ಆಕ ಜಗನ್ಮೋಹನ, ಆಕ ಮುಗ್ಧ ವಿಶಾಲ ನೇತ್ರ ರುಚಿರ, ಹಾ ಬಾಲ ಕೇಳಿ ರತಾಗ, ಆಗ ಸಿಂಹ ಕಿಶೋರ ಧೀರ ಚರಿತ, ಆಗ ಕ್ವೈ ಯೂಯಂ ಗತ, ಆಗ ನಿಷ್ಠುರ ಜೀವಿತಾಸ್ಮಿ ನಿಯತಂ, ಹಾ ಮಂದ ಭಾಗ್ಯಾಸ್ಮ್ಯಹಂ ಭಾಗ್ಯಾಸ್ಮ್ಯಹಂ. ಹಾ ಮಕ್ಕಳಿರ, ಮುದ್ದು ಮುಖದ ಮಕ್ಕಳಿರ, ಜಗನ್ಮೋಹನ ರೂಪದ ಮಕ್ಕಳಿರ ಅಂತ ಹೇಳ್ಕೊಂಡು ಬಿದ್ದು ಒದ್ದಾಡ್ತಾ ಇದ್ದಾಳೆ. ಆ ಮಕ್ಕಳನ್ನು ನೋಡ್ತಾ ಕೈಕಾಲುಗಳನ್ನ ಕತ್ತರಿಸಿದ್ದಾರೆ, ರುಂಡ ಬೇರೆ ಮುಂಡ ಬೇರೆ ಮಾಡಿಬಿಟ್ಟಿದ್ದಾರೆ. ಅದನ್ನು ಹಿಡ್ಕೊಂಡು ಅಳ್ತಾ ಇದ್ದಾಳೆ. ಒಂದೊಂದು ಒಂದೊಂದು ಮಗು ಒಂದೊಂದು ಕಳೆಯಾಗಿತ್ತು. ಸಿಕ್ಕಾಪಟ್ಟೆ ಹುಟ್ಟುದುವು, ಆದರೆ ವಿಪರೀತ ಕಳೆಯಾಗಿದ್ವು ಎಲ್ಲ. ನಿಮ್ಮ ಕಣ್ಣುಗಳು ಎಷ್ಟು ವಿಶಾಲವಾಗಿದ್ದವು, ನಿಮ್ಮದು ಇನ್ನೂ ಆಟ ಆಡುವ ವಯಸ್ಸು, ನೀವು ಸಿಂಹದ ಮರಿಗಳಂತೆ ಸಾಹಸಶಾಲಿಗಳಾಗಿದ್ದೀರಿ. ಎಲ್ಲೋದಿರಪ್ಪ ನೀವೆಲ್ಲ? ನನ್ನ ಜೀವನ ಹೇಗೆ ಕಠಿಣ ಆಗೋಯ್ತಲ್ಲಪ್ಪ, ಹೀಗೆ ಎಂಥ ಭಾಗ್ಯಹೀನಳು ನಾನು ಅಂತ ವಿಲಾಪ ಮಾಡಿ ಅಳ್ತಾ ಇದ್ದಾನೆ. ಆಗ ಶ್ರೀಹರಿ ವೃದ್ಧ ಬ್ರಾಹ್ಮಣರ ರೂಪದಲ್ಲಿ ಬಂದು, ಪುತ್ರಾದಿಗಳು ಶಾಶ್ವತವಲ್ಲಮ್ಮ, ಒಂದು ಬೋಧನೆ ಮಾಡ್ತಾಳೆ. ಮತ್ತಮ್ಮ ಅದೇ ಸರೋವರದಲ್ಲಿ ಸ್ನಾನ ಮಾಡಿಸ್ತಾರೆ. ಆಗ ನಾರದನಿಗೆ ಹಿಂದಿನ ರೂಪ, ಹಿಂದೆ ಇದ್ದ ಜ್ಞಾನ ಎರಡೂ ಉಂಟಾಗ್ಬಿಡ್ತು. ಆ ರೂಪ ಹೊರಟೋಗ್ಬಿಡ್ತು. ವಿಷ್ಣುಮಾಯಿ ಅಂದರೆ ಏನು ಎಂಬತಕ್ಕಂಥ ಅವನಿಗೆ ಅರ್ಥ ಆಗ್ಬಿಡ್ತಂತು. ಇದು ಭಕ್ತನಾದ ನಾರದನನ್ನು ಕವಿದಿದ್ದ ಮಾಯಾ ಆವರಣವನ್ನು ಹೋಗಿಸಲು ಶ್ರೀಹರಿ ಮಾಡಿದ ಲೀಲೆ ಇಷ್ಟೊತ್ತು. ಲೋಕದಲ್ಲಿ ನಾರದನ ಹೆಸರು ಕೇಳ್ತಾಲೆ ತುಂಬುರನು ಜ್ಞಾಪಕಕ್ಕೆ ಬರ್ತಾನೆ. ತುಂಬುರ ನಾರದನ ಸೋದರಳಿಯ ಸೋದರಳಿಯ ಅವರಿಬ್ಬರು ಕೂಡ ಜೋಡಿ ಗಾಯಕರು, ಯಾವಾಗಲೂ ಜೋಡಿಯಾಗಿ ಹಾಡ್ತಾ ಇದ್ರು. ಡ್ಯುಯಲ್. ಇಬ್ಬರೂ ಒಂದು ಸಾರಿ ಭೂಲೋಕ ಸಂಚಾರಕ್ಕೆ ಬರ್ತಾರೆ. ಬರೋಕ್ಕಿಂತ ಮುಂಚೆನೆ ನಮ್ಮಿಬ್ಬರ ನಡುವೆ ಯಾವ ರಹಸ್ಯವೂ ಇರಬಾರ್ದು, ಯಾವ ವಿಷಯವನ್ನು ಬಚ್ಚಿಡಬಾರ್ದು ಅಂತಕ್ಕಂಥ ಒಪ್ಪಂದ ಮಾಡ್ಕೊಳ್ತಾರೆ. ಭೂಲೋಕಕ್ಕೆ ಬಂದು ಸೃಂಜಯ ಎಂಬ ರಾಜನ ಅರಮನೆಯಲ್ಲಿ ಇಳ್ಕೊಳ್ತಾರೆ. ಹೋಗಿ ಹೋಗಿ ರಾಜನ ಮನೇಲಿ ಇಳ್ಕೊತಾರೆ ಇಬ್ಬರು ಕೂಡ. ಆ ರಾಜನಿಗೆ ಸುಕುಮಾರಿ ಎಂಬ ಮಗಳಿರ್ತಾಳೆ. ನಾರದ ಅವಳನ್ನು ಪ್ರೇಮಿಸಿಬಿಟ್ಟ. ಆದರೆ ಆ ವಿಷಯವನ್ನು ತುಂಬುರ್ರಿಗೆ ಹೇಳಿಲ್ಲ. ತುಂಬುರನಿಗೆ ಹೇಗೋ ಈ ವಿಷಯ ಗೊತ್ತಾಗ್ಬಿಡ್ತಾ. ಅವನು ಕೋಪದಿಂದ ಹೇಳ್ತಾನೆ, ಏತಾಂಚ ಭಾರ್ಯಾಂ ಸಮವ್ಯಾಪ್ಯ ರಮ್ಯಾಂ ತ್ವಂ ನಾರದ ಸ್ಯಾಹ ಕಪಿ ವಕ್ತ್ರ ಏವ ಅಂತ ಒಂದೇ ಸತಿಗೂ ಹೊಡೆದೇ ಬಿಟ್ಟ ಒಂದು ಡಮ್ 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 ಅಂತ. ನೀನು ಇವಳನ್ನು ಮದುವೆ ಆಗದ್ದೇ ಆದರೆ ನಿನ್ನ ಮುಖ ಕೋತಿ ಮುಖ ಆಗ್ತದೆ ಅಂತ ಶಾಪ ಕೊಟ್ಬಿಟ್ಟ. ಆಗ ನಾರದನು ಹೇಳ್ತಾನೆ, ರೇ ತುಂಬುರ ಕಾರಣ ಕೋಪಶೀಲಿ, ರೇ ತುಂಬುರ ಕಾರಣ ಕೋಪಶೀಲಿ ತ್ವಂ ಸ್ವರ್ಗಯಾತ್ರ ಕ್ಷಮಗೇವ ಭೂಯಾ. ನಿನಗೆ ಸ್ವರ್ಗಲೋಕ ಸಂಚಾರದ ಅರ್ಹತೆ ಹೊರಟೋಗಲಿ ಅಂತ ನಾರದ ಪ್ರತಿಶಾಪ ಕೊಟ್ಟುಬಿಟ್ಟ. ಒಬ್ರಿಗೊಬ್ರು ಶಾಪ ಕೊಟ್ಕೊಂಡ್ಬಿಟ್ರು. ಎಷ್ಟು ಸ್ನೇಹಿತರಾಗಿದ್ದರು, ಆ ಅದು ಎಲ್ಲ ಸೋದರಳಿಯ ಇಷ್ಟಾಗಿದ್ರು ಕೂಡ ಏನು ಪ್ರಯೋಜನ? ಒಂದು ಹೆಣ್ಣತ್ರ ನೋಡಿ ಎಂಥ ಕೆಲಸ ಆಗ್ಬಿಡ್ತು. ಹಾಂ, ನಾರದ ಸುಕುಮಾರಿಯನ್ನು ಮದುವೆ ಮಾಡ್ಕೊಂಬಿಟ್ಟ. ಅವನ ಮುಖ ಕೋತಿ ಮುಖ ಆಯಿತು. ಮದುವೆಗೆ ಶುರು ಮಾಡಿದ ಕೂಡಲೇ ಕೋತಿ ಮುಖ ಆಗ್ಬಿಡ್ತು. ಯಾಕಂದ್ರೆ ಶಾಪ. ಸುಕುಮಾರಿಗೆ ಸಂಗೀತ ಎಂದರೆ ಪಂಚಪ್ರಾಣ.